ದೆಹಲಿಗೆ ಪ್ರಯಾಣ ಬೆಳೆಸುವ ಸಂದರ್ಭದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಇಂಡಿಯಾ ಗಠಬಂಧನ್ಗೆ ಒಳ್ಳೆಯ ರೀತಿಯ ಫಲಿತಾಂಶ ಬಂದಿದೆ. ಇನ್ನೂ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಸಂವಿಧಾನ ಪರವಾಗಿ, ಆರ್ಥಿಕತೆಯ ಪರವಾಗಿ, ಸಮಾನತೆಯ ಪರವಾಗಿ, ದೇಶದ ಪ್ರಗತಿಗಾಗಿ ಜನರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ ಎಂದಿದ್ದಾರೆ. ಜನರ ಆಶೀರ್ವಾದವನ್ನ ಹೇಗೆ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಇವತ್ತು ಮೀಟಿಂಗ್ ಇದೆ. ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇಂದು ಆಗಿಲ್ಲ. ನಾವು 14ರಿಂದ 15 ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಮ್ಮ ನಿರೀಕ್ಷೆಗಿಂತ ಕಡಿಮೆ ಬಂದಿದೆ. ಇದರಿಂದ ನಮಗೆ ಒಂದಿಷ್ಟು ಪಾಠ ಇದೆ, ಸರಿಪಡಿಸ್ಕೊಳ್ತೇವೆ. ಬಿಜೆಪಿಯವರ ದುರಂಕಾರಕ್ಕೆ ಜನರು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಓವರಾಲ್ ನೋಡೋಕೆ ಹೋದರೆ ನಮ್ಮ ಇಂಡಿಯಾ ಗಠಬಂಧನಿಗೆ ಒಂದು ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬಂದಿದೆ. ಇನ್ನೂ ಸ್ವಲ್ಪ ಹೆಚ್ಚು ನಿರೀಕ್ಷೆ ಇತ್ತು. ಆದರೂ ಕೂಡ ಜನರು ಸಂವಿಧಾನದ ಪರವಾಗಿ ಮತ್ತು ಆರ್ಥಿಕ ಸಮಾನತೆಯ ಪರವಾಗಿ ಮತ್ತು ದೇಶದ ಪ್ರಗತಿಗೋಸ್ಕರ ಇವತ್ತು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇವರ ಆಶೀರ್ವಾದವನ್ನು ಯಾವ ರೀತಿ ನಾವು ಸದುಪಯೋಗ ಮಾಡ್ಕೋಬೇಕು ಅಂತ ಇವತ್ತು ಮೀಟಿಂಗ್ ಇದೆ ಇಂಡಿಯಾ ಅಲಯನ್ಸ್. ನೋಡೋಣ ಅಲ್ಲಿ ಏನಾಗುತ್ತೆ.
ಸರ್, ಕರ್ನಾಟಕದಲ್ಲಿ ಎರಡಂಕಿ ದಾಟ್ತದೆ ಅಂತ ಹೇಳಿದ್ರು ಒಂದಂಕಿ.
ಖಂಡಿತವಾಗೂ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಇಲ್ಲಿ ಆಗಿಲ್ಲ. ನಾವು ಏನಿಲ್ಲ ಅಂದರೂ 14ರಿಂದ 18 ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಅದೇ ಜನರು ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಆಶೀರ್ವಾದ ಮಾಡಿಲ್ಲ. ಇದರಲ್ಲೂ ಕೂಡ ಕೆಲವು ಪಾಠಗಳಿವೆ, ಅವೆಲ್ಲನೂ ನಾವು ನೋಡಿ ಅದೇನಿದೆ ಸರಿಪಡಿಸ್ಕೊಂಡು ಹೋಗ್ತೀವಿ.
ಕಳೆದ ಬಾರಿಗಿಂತ ಬಿಜೆಪಿ ಈ ಬಾರಿ ಒಂದಷ್ಟು ಸೀಟ್ಗಳನ್ನ ಕಳೆದುಕೊಂಡಿದೆ. ಅದ್ರ ಬಗ್ಗೆ?
ನೋಡಿ, ಇದು ಏನಾಗಿದೆ ಅಂದರೆ ತಾವು ನೋಡ್ಬೋದಾಗಿದೆ, ಅವರ ಒಂದು ದುರಹಂಕಾರಕ್ಕೆ ಜನರು ಉತ್ತರ ಕೊಟ್ಟಿದ್ದಾರೆ. ಮೊದಲನೇ ಅವಧಿನಲ್ಲಿ ಪ್ರಧಾನಮಂತ್ರಿಯವರು ಪ್ರಧಾನ ಸೇವಕ ಇದ್ದೀನಿ ಅಂತ ಹೇಳ್ತಾರೆ, ಅದಾದಮೇಲೆ ಚೌಕಿದಾರ ಆದರು. ಈಗಂತೂ ಅವರು ದೇವಪುತ್ರನೇ ಆಗ್ಬಿಟ್ಟಿದ್ದಾರೆ, ನಾನೇ ದೇವರಂತ ಹೇಳಿ. ಸೊ ಈ ಸರ್ವಾಧಿಕಾರಿ ಧೋರಣೆಗೆ ಅಬ್ಕಿ ಬಾರ್ 400 ಬಾರ್ 400 ಪಾರ್ ಅಂತ ಹೇಳಿ ಘೋಷಣೆಗಳು ಕೂಗಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ, ಮತ್ತು ಆರ್ಥಿಕ ಅಸಮಾನತೆ ಬಗ್ಗೆ ಅವರ ಮೌನ, ಮತ್ತು ನಿಮ್ಮ ಏನು ನಮ್ಮ ಆರ್ಥಿಕ ಏನು ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಕುಸಿತ ಆಗಿದೆ ಅದ್ರ ಬಗ್ಗೆ ಮಾತಾಡಲ್ಲ, ರಿಯಲ್ ಇಶ್ಯೂಸ್ ಬಗ್ಗೆ ಮಾತೇ ಆಡಿಲ್ಲ. ಇವತ್ತು ಅವರಿಗೆ ಒಂದು ಜನರು ಒಂದು ತಕ್ಕ ಪಾಠ ಕಲಿಸಿದ್ದಾರೆ. ಮತ್ತು ವಿಶೇಷವಾಗಿ ಯಾರು ದೇವರ ಹೆಸರ ಮೇಲೆ ರಾಜಕೀಯ ಮಾಡ್ತಾ ಇದ್ರು, ಅಯೋಧ್ಯದಲ್ಲೇ ಇವತ್ತು ಸೋತಾ ಇದ್ದಾರಲ್ಲ. ನಿನ್ನೆ ನೀವು ನೋಡಬಹುದಾಗಿತ್ತು ಅವರ ಭಾಷಣ. ಮುಂಚೆ ಜೈ ಶ್ರೀರಾಮ್ ಅಂತ ಪ್ರಾರಂಭ ಮಾಡ್ತಾ ಇದ್ರು, ನಿನ್ನೆ ಜೈ ಜಗನ್ನಾಥ್ ಅಂತ ಪ್ರಾರಂಭ ಮಾಡಿದ್ರು. ಒಂದೇ ಎಲೆಕ್ಷನ್ ಏಟಿಗೆ ಇವರು ರಾಮನ್ನು ಬಿಟ್ಬಿಟ್ಟಿದ್ದಾರೆ ಇವಾಗ. ಸೊ ಹಾಗಾಗಿ ಇದು ಒಂದು ಪಾಠ ಎಲ್ಲ ಪಾರ್ಟಿಗಳಿಗೂ. ಜನರ ಏನು ವಿಷಯಗಳನ್ನು ಬಿಟ್ಟು ಬೇರೆ ವಿಷಯದಲ್ಲಿ ನೀವು ಚುನಾವಣೆ ಮಾಡಕ್ಕೆ ಹೋದರೆ ಜನರು ಒಪ್ಪಲ್ಲ ಅಂತ ಭಾಳ ಸ್ಪಷ್ಟವಾದಂಥ ಸಂದೇಶ ಜನರು ಕಳಿಸಿದ್ದಾರೆ.
ಕಾಂಗ್ರೆಸ್ಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಎಲ್ಲೋ ಒಂದ್ ಕಡೆ ಮೋದಿ ಅವಾಗ ಅಂದ್ರೆ ನಾಮ ಹೆಸರು ಕಡಿಮೆ ಆಗ್ತಿದೆ.
ನೋಡಿ, ಖಂಡಿತವಾಗೂ ನೋಡಿ, ಅವರು 60 ಸೀಟ್ ಕಳ್ಕೊಂಡಿದ್ದಾರೆ BJPಯವರು. ಅವರೇ 300 ಬರ್ತೀನಿ ಅಂತ ಓಡಾಡ್ತಾ ಇದ್ರಲ್ವಾ? ಏನಾಯ್ತು ಈಗ? ನೋಡಿ, ಪ್ರಜಾಪ್ರಭುತ್ವದಲ್ಲಿ ಜನರ ತೀರ್ಪು ಅಂತಿಮ, ಜನತಾ ಜನಾರ್ದನ್ ಅಂತ ಅದಕ್ಕೆ ಹೇಳೋದು. ಈಗ ಅವರು ಅವ್ರ ತೀರ್ಪು ಕೊಟ್ಟಿದ್ದಾರೆ. ಯಾರ ವಿರುದ್ಧ ಕೊಟ್ಟಿದ್ದಾರೆ? ದ್ವೇಷ ರಾಜಕಾರಣಿ ರಾಜಕೀಯ ಮಾಡಬಾರ್ದು, ನಾವು ಸಂವಿಧಾನವಾದ ಬದಲಾವಣೆ ಮಾಡಬಾರ್ದು, ಆರ್ಥಿಕತೆಯನ್ನು ನೀವು ಏನು ಆರ್ಥಿಕ ಸಮಾನತೆಯನ್ನು ನೀಡಬೇಕು, ಉದ್ಯೋಗವನ್ನು ಕಲ್ಪಿಸ್ಕೊಡ್ಬೇಕು, ಬಂಡವಾಳವನ್ನು ಹಾಕಿಸ್ಬೇಕು, ಒಳ್ಳೆಯ ಫಾರಿನ್ ಪಾಲಿಸಿ ಇರಬೇಕು, ಇದರೆಲ್ಲದು ಪರವಾಗಿ ಮಾಡಿದಾರಲ್ಲ. ಸೊ ಇವರೆಲ್ಲ ಏನೇನು ತಂದರು, ಮಂಗಳಸೂತ್ರ, ಮಟನ್ನು, ಮುಸ್ಲಿಮ್ಮು, ಮೊಘಲ್ಸು ಎಲ್ಲನೂ ಕೂಡ ವೈಪೌಟ್ ಆಯ್ತಲ್ಲ. ಎಷ್ಟು ದಿನ ಅಂದ್ಬಿಟ್ಟು ಜನರಿಗೆ ಬರೇ ನೀವು ದೇವ್ರ ಹೆಸರಲ್ಲಿ ನೀವು ಮನವೊಲಿಸ್ಬೋದು. ಹೊಟ್ಟೆಗೆ ಅನ್ನ ಬೇಕಲ್ಲ, ಎರಡು ಹೊತ್ತು ಊಟ ಬೇಕು, ಉದ್ಯೋಗ ಬೇಕು, ಮನೆಯಲ್ಲಿ ಒಂದು ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆ ಬೇಕು. ಇವೆಲ್ಲ ಇದ್ದರೆ ನೀವು ಏನು ಹೆಸರು ಏನು ಜಪ ಮಾಡೋಂತೀರೋ ಜನ ಜಪ ಮಾಡ್ತಾರೆ. ಇವು ಯಾವುದು ಇರಲಾರ್ದೆ ನೀವು ಬರೇ ಜಪ ಮಾಡುವಪ್ಪ ಅಂದರೆ ಯಾರೂ ಮಾಡೋಕ್ಕಾಗೋದಿಲ್ಲ. ಇದು ತೀರ್ಪೇ ಸಾಕ್ಷಿ ಇದಕ್ಕೆ.
ಸರ್, ಎಲ್ಲೋ ಒಂದು ಕಡೆ ನಿನ್ನೆಯಿಂದ ಶಾಸಕ ಪ್ರದೀಪ್ ಈಶ್ವರ್ದು ಸಾಮಾಜಿಕ ಜಾಲತಾಣದಲ್ಲಿ ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಡ ಜಾಸ್ತಿ ಆಗ್ತಿದೆ.
ನೋಡಿ, ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆದರೆ ನಾನು ಕೇಳಿದ್ದೇನೋ, ಪ್ರದೀಪ್ ಈಶ್ವರ್ ಅವರು ಹೀಗೆ ಭಾಷಣ ಮಾಡಬೇಕಾದ್ರೆ ನಾನು ಲೀಡ್ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಏನೇ ಇರಲಿ, ಅವೆಲ್ಲ ಭಾಷಣ ಮಾಡಬೇಕಾದ್ರೆ ಹೇಳೋದು ಸಹಜ. ಇವರೆಲ್ಲ 15 ಲಕ್ಷ ಹಾಕ್ತೀನಿ ಅಂದ್ರಲ್ಲಪ್ಪ, ಹಾಕಿದ್ರಾ? ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿದ್ರು, ತಂದ್ರ? ಇವೆಲ್ಲ ನೋಡಿ, ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ, ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ. ಈಗ ಪ್ರದೀಪ್ ಈಶ್ವರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ್ ನಿಜ ಅಲ್ವಾ? ಅದು ನೋಡಿ, ಅವ್ರವ್ರ ವೈಯಕ್ತಿಕ ವಿಚಾರ ಇದೆ, ಅದೆಲ್ಲ ಅಪ್ರಸ್ತುತ. ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ, ಯಾವ ನೀತಿಗಳ ಮೇಲೆ ರಚನೆ ಆಗುತ್ತೆ, ಅದು ಮುಖ್ಯ.
ಅವ್ರ ಮನೆ ಮೇಲೆ ಕಲ್ತೂರಾಟ ಕೂಡ ಇವತ್ತಾಗಿದೆ.
ನೋಡಿ, ಯಾರೇ ಇರ್ಬೋದು, ಸೋಲು ಗೆಲುವು ಒಂದು ಚುನಾವಣೆಯಲ್ಲಿ ಇರ್ತವೆ. ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತ ಅಲ್ಲ, ಅಥವಾ ನೀವು ದೇವರು ಆಗಲ್ಲ. ಹೀಗೆ ಕಲ್ ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
Thank you sir.
Thank you.